ಈ ಒಂದು ಚನ್ನಪಟ್ಟಣ ನಗರದ ಒಂದು ಪುರಾತನ ದೇವಸ್ಥಾನ ನೀಲಕಂಠೇಶ್ವರ ಸ್ವಾಮಿ ದೇವಸ್ಥಾನ. ಇದು ಸುಮಾರು ಎಂಟುನೂರು ವರ್ಷಗಳ ಹಳೆಯ ದೇವಸ್ಥಾನ ಅಂತ ಒಂದು ಇತಿಹಾಸ ಇದೆ. ಬರೋ ಹದಿನೈದನೇ ತಾರೀಕು ಭಾನುವಾರ ಬೆಳಿಗ್ಗೆ ಮಹಾಶಿವರಾತ್ರಿ ಆಚರಣೆ ಮಾಡ್ತಾ ಇದ್ದೀವಿ. ಬೆಳಗ್ಗೆ ಭಾನುವಾರ ಬೆಳಗ್ಗೆ ಒಂದು ಒಂಬತ್ತು ಗಂಟೆಗೆ ಮೊದಲನೇ ಅಭಿಷೇಕ ಶುರು ಆಗ್ತದೆ. ಹನ್ನೊಂದು ಗಂಟೆಗೆ ಮಂಗಳಾರತಿ ಆಗ್ತದೆ. ಎರಡನೇ ಅಭಿಷೇಕ ಬಂದು ಹನ್ನೆರಡು ಮೂವತ್ತಕ್ಕೆ, ಮತ್ತೆ ಮಹಾಮಂಗಳಾರತಿ ಬಂದು ಒಂದು ಮೂವತ್ತಕ್ಕೆ ಆಗ್ತದೆ. ಮೂರನೇ ಅಭಿಷೇಕ ಬಂದು ಸಂಜೆ ನಾಲ್ಕು ಗಂಟೆಗೆ, ಮಹಾಮಂಗಳಾರತಿ ಬಂದು ಆರು ಗಂಟೆಗೆ ಆಗ್ತದೆ. ನಾಲ್ಕನೇ ಜಾವದ ಅಭಿಷೇಕ ಹನ್ನೆರಡು ಗಂಟೆ ರಾತ್ರಿ ಎರಡು ಗಂಟೆಗೆ ಅಭಿಷೇಕ ಆಗ್ತದೆ. ಮತ್ತೆ ಸೋಮವಾರ ಬೆಳಿಗ್ಗೆ ಹದಿನಾರನೇ ತಾರೀಕು ಬೆಳಿಗ್ಗೆ ವಿಶೇಷವಾಗಿ ಪಂಚಾಮೃತ ರುದ್ರಾಭಿಷೇಕ ಆಗಿ ಹದಿನೈದು ಹದಿನೈದು ನಿಮಿಷಗಳ ಕಾಲ ನಾವು ಶಾಲ್ಯಾನ್ ದರ್ಶನ ಅಂತ ಶಾಲ್ಯ ಅಂತ ಹೇಳಿ ಅಲಂಕಾರ ಮಾಡ್ತೀವಿ. ಆ ಶಾಲ್ಯ ದರ್ಶನ ಹದಿನೈದು ನಿಮಿಷ ಮಾತ್ರ ಇರ್ತದೆ.
ಶಾಲ್ಯಾನ ಅಂದ್ರೆ ಏನು ಅಂತ ಹೇಳಿ,
ಹಾಗಾಗಿ ಇದು ವರ್ಷಕ್ಕೆ ಒಂದೇ ಸರಿ ಮಾಡೋದು. ಇದು ವಿಶೇಷ ಅಲಂಕಾರ ವರ್ಷಕ್ಕೆ ಒಂದೇ ಸರಿ ಇದನ್ನ ಮಾಡೋದು.
ಚೋಳರ ಕಾಲದಲ್ಲಿ ಆಗಿನ ರಾಜರು ಹೇಳಿಕೆಯ ಮೇಲೆಗೆ ಇಲ್ಲಿನ ಗಂಗರು, ಈ ಸ್ಥಾನಿಕ ಆಡಳಿತಗಾರರಾಗಿದ್ದರೆ ಗಂಗರು ಈ ದೇವಸ್ಥಾನವನ್ನು ಕಟ್ಟಿಸಿದ್ದಾರೆ ಅನ್ನೋದು ಇತಿಹಾಸ ಇದೆ. ಈ ದೇವಸ್ಥಾನ ತುಂಬ ಹಳೆಯದು. ಮಳೂರಿನ ದೇವಸ್ಥಾನ, ಮಳೂರಿನ ಕೈಲಾಸೇಶ್ವರನ ದೇವಸ್ಥಾನ, ಶ್ರೀಕೃಷ್ಣನ ದೇವಸ್ಥಾನ ಇದೆಲ್ಲ ನಿರ್ಮಿಸಿದ್ದು ಚೋಳರೇ. ಅದೇ ಕಾಲದಲ್ಲಿ, ಹೆಚ್ಚು ಕಡಿಮೆ ಅದೇ ಕಾಲದಲ್ಲಿ ಈ ದೇವಸ್ಥಾನ ನಿರ್ಮಾಣವೂ ಆಗಿದೆ.
ಇಲ್ಲಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಈ ಶಿವರಾತ್ರಿ ದಿನದಂದು ನಡ್ಸ್ಕೊಂಡ್ ಬರ್ತಾ ಇದ್ವಿ. ಹಾಗಾಗಿ ಇದರಲ್ಲಿ ನಾವು ಈ ವರ್ಷ ನೃತ್ಯ ಶಾಲೆ ಮಕ್ಕಳು ಅವರ ಭರತನಾಟ್ಯ ಕಲಾ ಪ್ರೌಢಿಮೆನ ಪ್ರಸ್ತುತಪಡಿಸ್ತಾರೆ. ಅದ್ರ ಜೊತೆಗೆ ನಮ್ಮ ಸ್ಥಳೀಯ ಸಹೋದರಿಯರು ವೈದೇಹಿ ಭಜನಾ ಮಂಡಳಿ ಅಂತ ಅವರು ಭಜನೆ ಕಾರ್ಯಕ್ರಮನ ಇಟ್ಕೊಂಡಿದ್ದಾರೆ ಐದರಿಂದ ಆರು ಗಂಟೆ ಗಂಟ. ತಿರ್ಗಾ ಮತ್ತೆ ಆರರಿಂದ ಏಳು ಎರಡನೇ ಅವಧಿಗೆ ಶ್ಯಾಮಲ ಶಂಕರ ಭಜನಾ ಮಂಡಳಿ ಅಂತ ಅವರು ವಿದ್ವಾನ್ ಚಂದ್ರಿಕಾ ಅವರಿಂದ ಅದು ಒಂದು ಅವ್ರ ತಂಡ ಇದು ಮಾಡುತ್ತೆ. ನಂತರ ಭರತನಾಟ್ಯ ಇದೆ ಮೂರನೇ ಆವೃತ್ತಿಲಿ. ನಾಲ್ಕನೇ ಇದರಲ್ಲಿ ಒಂಬತ್ತರಿಂದ ಹತ್ತು ಗಂಟೆಗೆ ಶ್ರೀಮತಿ ಮಂಗಳಾ ಅಂತ ಅವರ ನೇತೃತ್ವದಲ್ಲಿ ಮ ರಜತಾದ್ರಿ ಮಂಡಳಿಯವರಿಂದ ಈ ಭಜನಾ ಕಾರ್ಯಕ್ರಮ ಶಿವನ ಕುರಿತು. ಮತ್ತು ಹತ್ತರಿಂದ ಹನ್ನೊಂದು ಶ್ರೀಮತಿ ಶಾರದಾ ನಾಗೇಶ್ ಅಂತ ಒಳ್ಳೆ ಗಾಯಕಿ ಕೂಡ, ಅವರು ಶಿಕ್ಷಕರು, ಅವರು ಅವರ ತಂಡ ಕೂಡ ಇಲ್ಲಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆವರೆಗೂ ಅವ್ರದ್ದು ಗಾಯನ ಇದೆ ಶಿವನ ಕುರಿತಾದ. ಈ ಎಲ್ಲ ಕಾರ್ಯಕ್ರಮ ನಡ್ಕೊಂಡ್ ಬರ್ತಾ ಇದೆ.
ಶಾಲ್ಯಾನದ ಅಭಿಷೇಕ ಅಂತಂದ್ರೆ ಶಾಲ್ಯಾನದ ಅಲಂಕಾರ ಅಂತ ಈ ದೇವಸ್ಥಾನದಲ್ಲಿ ಮಾಡ್ತಾರೆ ಶಿವನ ಲಿಂಗಕ್ಕೆ. ಅಂದ್ರೆ ಬೆಲ್ ಬೆಲ್ಲದ ಅನ್ನದಿಂದ ದೇವರಿಗೆ ಪೂರ್ತಿ ಲಿಂಗಕ್ಕೆ ಅಲಂಕಾರ ಮಾಡಿರ್ತಾರೆ.
ಅನ್ನದ್ದು ಬೆಲ್ಲದನ್ನ
ಅದು ದೇಶದಲ್ಲಿ ಯಾವ ಕಡೆ ಎಲ್ಲೂ ಇಲ್ಲ, ಈ ದೇವಸ್ಥಾನದಲ್ಲಿ ಮಾತ್ರ ಅನೂಚಾನವಾಗಿ ನಡ್ಕೊಂಡ್ ಬಂದಿದೆ. ಅದು ಒಂದು ಹದಿನೈದು ನಿಮಿಷ ಮಟ್ಟಿಗೆ ಇರುತ್ತೆ. ಮತ್ತು ತದನಂತರ ತಮಗೆ ತಿಳಿದ ಹಾಗೆ ಅಲ್ಲಿ ಉಳಿಲಾರ್ದು. ಅದನ್ನ ಆ ಅಭಿಷೇಕ ನೋಡೋದಕ್ಕೋಸ್ಕರವೇ ಅದನ್ನು ಗೊತ್ತಿರೋ ಪ್ರತಿಯೊಬ್ಬರು ಪೇಟೆ ಬೀದಿಲಿರೋರು ಸಾಕಷ್ಟು ಜನ ಹೊರಗಡೆ ಊರಿನವರು ಬರ್ತಾರೆ, ಆ ಅಲಂಕಾರ ನೋಡ್ಲಿಕ್ಕೋಸ್ಕರವೇ ಬರ್ತಾರೆ.
ಹೊರಗಡೆ ಊರಿನವರು ಬರ್ತಾರೆ ಅದಕ್ಕೆ.
ಬಾಣಾಸುರನಿಂದ ಪ್ರತಿಷ್ಠಾಪನೆಗೊಂಡಂತ ಈ ಒಂದು ಕ್ಷೇತ್ರ ಚನ್ನಪಟ್ಟಣ ಕಣ್ವ ಮಹರ್ಷಿಗಳ ನೆಲೆಯೂರು, ತವರೂರು ಅಂತ ಹೇಳ್ತಾರೆ. ಕಣ್ವ ಮಹರ್ಷಿಗಳು ಇಲ್ಲಿ ಬಂದು ಪೂಜಿಸ್ತಾ ಇದ್ರು ಅಂತಕ್ಕಂಥ ಒಂದು ಪ್ರತೀತಿ ಇದೆ. ಶಿವರಾತ್ರಿ ದಿನ ಶಿವನ ಭಕ್ತರಿಗೆ ಬಹಳ ವಿಶೇಷವಾದ ದಿನ. ಹಾಗಾಗಿ ಮಾಧ್ಯಮದ ಮೂಲಕ ನಗರದ, ಜಿಲ್ಲೆಯ ಎಲ್ಲ ಧಾರ್ಮಿಕ ಶ್ರದ್ಧಾ ಭಕ್ತರು ಕೂಡ ಈ ಒಂದು ಕ್ಷೇತ್ರಕ್ಕೆ ಭೇಟಿ ನೀಡಬೇಕು. ಆ ಮೂಲಕ ಶಿವನ ದರ್ಶನವನ್ನ ಪಡಿಬೇಕು. ಸುಮಾರು ಆ ದಿನ ಎಂಟರಿಂದ ಹತ್ತು ಸಾವಿರ ಜನ ಭಾನುವಾರ ಶಿವರಾತ್ರಿ ದಿನ ಸೇರ್ತಾರೆ.
ಮತ್ತು
ಮತ್ತೆ ಮಾರನೆಗೂ ಕೂಡ ಒಂದು ಮೂರರಿಂದ ನಾಲ್ಕು ಸಾವಿರ ಜನ ಇಡೀ ದಿನದಲ್ಲಿ ದರ್ಶನ ವ್ಯವಸ್ಥೆ ಆಗುತ್ತೆ.
ಸೋಮವಾರ ಸಾಯಂಕಾಲ ಸರ್ ರಥೋತ್ಸವ,
ಐದು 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 ಅಭಿಷೇಕದಿಂದ ಒಟ್ಟು ನಮಗೆ ಸುಮಾರು ಹದಿನೈದು ಸಾವಿರ ಜನದ ನಿರೀಕ್ಷೆ ಇದೆ. ಅಷ್ಟು ಜನಕ್ಕೆ ಸಕಲವಾದಂಥ ದರ್ಶನದ ವ್ಯವಸ್ಥೆ, ಸರದಿ ಸಾಲಲ್ಲಿ ದರ್ಶನದ ವ್ಯವಸ್ಥೆ ಹಾಗೂ ಪ್ರಸಾದ ವಿತರಣೆ ಆಗುತ್ತೆ.
ಪ್ರಸಾದ.
ರಥೋತ್ಸವ ಸೋಮವಾರ ಸಂಜೆ ಆರು ಗಂಟೆಗಿರುತ್ತೆ.
ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.